ಹ್ಞೂ ಹಾಂ ಮಾಡಿಸ್ತೀನಿ ತಡಿ. ದಾದಾ ಟಾಟಾ ಲೈಕ್ ಎಷ್ಟು ಕೊಡು. ಟಾಟಾ ದೈವಿಕ್, ಬಾಯ್ ಅಮ್ಮ, ಟಾಟಾ ಬಾಯ್. ಹಾಂ,
Hi guys, welcome to my vlog. ನಾನು ನಿಮ್ಮ ಬಿಜಿ ಸೋನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ದೈವಿಕೂ ಕೂಡ ಸ್ಕೂಲಿಗೆ ಕಳಿಸ್ಕೊಟ್ಟೆ. ದಿನ ರುಟೀನ್ ಗೊತ್ತಲ್ಲ, ಏನಾದರೂ ಟಿಫನ್ ಮಾಡಬೇಕು, ಅವ್ನಿಗೆ ರೆಡಿ ಮಾಡಬೇಕು, ಪಾಪುಗೆ ರೆಡಿ ಮಾಡಿಸ್ಬೇಕು, ಸರಿ ಮಾಡಬೇಕು, ಸೊ ಸ್ನಾನ ಮಾಡಿಸ್ಬೇಕು. ಕಂಪ್ಲೀಟಾಗಿ video ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗಲೂ ಒಂದು ಸತಿ ಫ್ರೀ ಆದಾಗ, ಅದು ಹಸ್ಬೆಂಡ್ ಮೂಡ್ ಆನಲ್ಲಿದ್ದಾಗ ಮಾತ್ರ ಅವ್ರು ಮೊಬೈಲ್ ಇಟ್ಕೋತಾರೆ, ನಾನು ಮಾಡ್ತೀನಿ. ಸೊ ಎಲ್ಲ ಕೆಲಸ ಆಗಿದ್ಮೇಲೆ ನಾನು vlog ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ನಾನ ಆಯಿತು, ಪೂಜೆ ಆಯಿತು, ಪಾಪುಗೂ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ದೆ. ಚಿಕ್ಕ ಪಾಪುಗೂ ರೆಡಿ ಮಾಡಿದೆ, ಅವನಿಗೂ ಕೂಡ ಮಲಗಿಸ್ಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡೆ.
ದೋಸೆ ಮಾಡ್ತಿದ್ದೀನಿ, ಪೂಜೆ ಆಯಿತು. ಸೊ ದೈವಿಕಗೂ ದೋಸೆನೇ ಬಾಕ್ಸಿಗೆ ಕಟ್ಟಿದ್ದೆ. ಸೊ ನಾನು ಕೂಡ ದೋಸೆ ಮಾಡ್ತಿದ್ದೀನಿ.
ಸೊ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆ ನಾನು ಚಟ್ನಿ ಮಾಡಿದ್ದೆ ಆ್ಯಂಡ್ ಬೇಳೆ ಬೇಯಿಸಿಟ್ಟಿದ್ದೆ.
ಸಾಂಬಾರು ಮಾಡಬೇಕು, ಬೇಳೆ ಬೇಯಿಸಿಟ್ಟಿದ್ದೀನಿ ರೆಡಿಯಾಗಿ.
ಯಾಕೆ ದೈವಿಕ್ ಬಂದ ತಕ್ಷಣ ಮಮ್ಮು ಕೊಡು ಮಮ್ಮಿ ಅಂತ ಹೇಳ್ತಾನೆ, ಅದಕ್ಕೋಸ್ಕರ ಅವ್ನು ಬರೋಷ್ಟೊತ್ತಿಗೆ ನಾನು ಸಾಂಬಾರು ರೈಸ್ ಎಲ್ಲ ಮಾಡಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ.
ಟಿನ್ ಟಿಡಿನ್
ಸೊ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ದೋಸೆ ಹಾಕ್ಕೊತಾ ಇದ್ದೀನಿ.
ದೋಸೆ ಸಾಂಬಾರು ಮಾಡ್ತೀನಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಹಿಟ್ಟು ನಿನ್ನೆ ಪಡ್ಡು ಮಾಡಿದ್ದೆ, ಅದೇ ಹಿಟ್ಟು ಉಳಿದಿರೋದನ್ನು ದೋಸೆ ಮಾಡ್ತಾ ಇದ್ದೆ.
ಟಿಫಿನ್ ಇವರೆಲ್ಲ ಬಜ್ಜಿ ತೊಗೊಂಬ ವಡ ತೊಗೊಂಬರ್ತಾರೆ ಯಾವಾಗಲೂ. ಏನಾದ್ರು ಇಲ್ಲ ಅಂದರೆ ಮನೇಲಿ ಸೊ ಚಟ್ನಿ ಮಾಡಿ ಚಪಾತಿ ಪಲ್ಯ.
ಆ್ಯಂಡ್ ಅದ್ರ ಜೊತೆ ದೈವಿಕ್ಗೆ ಯಾವಾಗಲೂ ವಡೆ ತರ್ತಾರೆ, ಸೊ ಅದನ್ನು ತೊಗೊಂಬಂದರು.
ಮಲಗಿದ್ದಾನೆ ಇವಾಗಲೇ.
kids ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಏ ಆಫ್ ಮಾಡು, ಇನ್ನೇನು ಕೆಲಸ ಇಲ್ಲಲ್ಲ, ಸುಮ್ಮನೆ ದೈವಿಕನ್ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಅವ್ನು ಪಾಟ್ರಿ ಮಾಡಿದ್ದಾನಂತೆ, ನೋಡೋಣ. ಫಸ್ಟ್ ಟೈಮ್ ನನ್ನ ಮಗಂದು ಫಸ್ಟ್ ಏನಂತಾರೆ ಫಸ್ಟ್ ಟೈಮ್ ಫಸ್ಟ್ day ಆ್ಯಕ್ಟಿವಿಟೀಸಲ್ಲಿ. ಸೊ ನೋಡೋಣ ಹೇಗೆ ಮಾಡೋದಂತ. ಆ್ಯಕ್ಚುಲಿ ಇಲ್ಲಿ ಹೋಗೋ ಮನಸ್ಸಿರಲಿಲ್ಲ. ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ಕೇಳಿದ್ರಂತೆ ಪ್ರಿನ್ಸಿಪಾಲು. ನಮ್ಮ ಹಸ್ಬೆಂಡ್ ಮಾಡು ಅಂದರು, ಪಾಪ ಅವ್ರು ಹೇಳಿದರು. ನಾನು ಇಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ ಅವರು ಕೂಡ ಅದನ್ನೇ ಮಾಡಿದ್ದಾರೆ. ಸೊ ಚಲೋ ಹೋಗೋಣ. ಎಲ್ಲಿದ್ದಾರೆ? ಮಾಡ್ತಿದ್ದಾರೆ, ಮಾಡ್ತಾ ಇದ್ದಾರೆ.
ಒಂದ್ ಮಾಡ ಆಯ್ತು.
ಹೌದಾಯ್ತಾ? ನಾನು ಅಂದೇ ನೋಡ್ತೀನಿ ಅಂತ ಹೇಳಿದ್ದೆ ಇವರಿಗೆ. ಫಸ್ಟ್ ಟೈಮ್ ಅಲ್ವಾ, ನೋಡೋಣ ಆಮೇಲೆ ಗೊತ್ತಾಗುತ್ತೆ.
ದೈವಿಕ್ ಕಮ್.
ಹಾಂ ಹ್ಞೂ, ಚಲೋ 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 ಬನ್ನಿ.
ಗೇಟ್ ಲಾಕ್ ಮಾಡ್ಬೇಕು ಮಕ್ಕಳಲ್ವಾ?
ಏಯ್, ಸಕ್ಕತ್ತಾಗಿ ಮಾಡ್ತಿದಾರಲ್ಲ. ಹಾಂ, ಏನು ಮಾಡಿದೆ ನೀನು?
ತೋರ್ಸು.
ಹಾಂ ಹ್ಞೂ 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 ಓ, ಅವರೇ ಹೇಳ್ಕೊಡ್ತಾರೇನೋ?
ಹೌದಾ? ಹ್ಞೂ ಹ್ಞೂ
ಅದು ಮಾಡ್ಬೋದಲ್ಲ ನಾವು.
ಮೇಡಮ್ ಅದು ಮಾಡ್ತಾರದು.
ಹೌದಾ?
ಹ್ಞೂ.
ಸಕ್ಕತ್ತಾಗಿ ಮಾಡ್ತಿದ್ದಾರಲ್ಲ. ಸ್ಟಾಪ್ ಮಾಡಿದೇನು? ಸ್ಟಾಪ್ ಮಾಡಿ, ಸ್ಟಾರ್ಟ್ ಮಾಡಿ ಮತ್ತೆ.
Play slowly. Play the big slide. Why you wake up? Play for the small slide. That is for Ananya. Go. Come on. Done.
ಹಾಂ.
Diving. Come here.
ಹ್ಞೂ. ಇಲ್ಲ ಇಲ್ಲ.
Come. Do it once again, huh? Get up. Not for you. Chair is for big one. ನೀವು ಮಾಡ್ತೀರಾ?
ಅದೇ ನೋಡ್ತಾ ಇದ್ದೀನಿ.
ನಮಗೆ ಕೌಂಟ್ ಮಾಡಬೇಕು ಮೇಡಮ್.
ದೈವಿಕ್, ಇಲ್ಲಿ ನೋಡು. Wow wow.
Already ಮಾಡಿದಾರಾ? Now wash your hands, control your kids.
Wow, ಸಕ್ಕತ್ತಾಗಿದೆ.
तुम भी जाके कंट्रोल करो तुम्हारे बच्चों को.
ಏನದು? ಹಂಗೆ ನಿಲ್ಕೊ, ಅಲ್ಲೇ ನಿಲ್ಕೊ, ಅಲ್ಲೇ ನಿಲ್ಕೊ, ಅಲ್ಲೇ ಅಲ್ಲೇ.
ಈ ಕಡೆ ಈಗ.
Slow slow. ಹ್ಞೂ
ಪುಷ್ ಪ್ರೆಸ್ ಮಾಡ್ಬಿಡೋದು ಹಂಗೆ ಲೈಟಾಗಿ. ಅಲ್ಲ, ಎಷ್ಟು ಚೆನ್ನಾಗಿದೆ.
Hey, hey, hey. Careful, careful. सबको अंदर लेके जाओ. Only uh, let the nursery छोड़ के सबको अंदर लेके जाओ.
ಹ್ಞೂ ಕೈ ಇಟ್ಕೊ. ಇಲ್ಲಿ ನೋಡಿ ಇಲ್ಲಿ.
नहीं तो खेल रहे हैं.
ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ದೈವಿಕ್, ಇಲ್ಲಿ. ವಾವ್. ತೋರ್ಸು. ಆ, ಇಲ್ಲ ನೋಡು, ನನ್ನ ಮುಖ ನೋಡು. ವಾವ್. ಹ್ಞೂ
ಎಲ್ಲಿ ಬಾ, ಮಮ್ಮಿ ಕೈ ನಿಂತ್ಕೋ. ಏ, ಹಿಡ್ಕೊ ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ಮಮ್ಮಿ ಕೈ ಹಿಡ್ಕೊ, ಹಂಗೆ ಕೈ ಹಿಡಿ. ಹಂಗೆ ನಿಂತ್ಕೊ.
ಹ್ಞೂ. ಅದು ಅದು ವಾವ್. ಹ್ಞೂ ಹ್ಞೂ.
ಹ್ಞೂ ಬಂದಿದೆ ಸಖತ್.
ಅಲ್ಲ, ಎಲ್ಲ ಪೇರೆಂಟ್ಸ್ ಮಾಡಿ ಹೋಗಿದ್ದಾರೆ.
ಮಾಡ್ತೀಯಾ? ಹೇಳಿದ್ರೆ ನನಗೆ. ಏ ದೈವಿಕ್, ಹೆಂಗೆ ಹೋಗೋದು? ಆ ಕಡೆ. ಅಲ್ಲಿ ನಿಂತ್ಕೋ ದೈವಿಕ್, ಹ್ಯಾಪಿ ಬರ್ತ್ಡೇ. ಹ್ಞೂ, ಈ ಕಡೆ ತಿರ್ಗೋ.
ಅವ್ರ ಅಜ್ಜಿ ಫೋನ್ ಮಾಡಿದ್ಮೇಲೆ ನಾನು ಹೋಗಿದ್ದು.
ನನಗೂ ನನ್ನ ನೋಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು.
ಹೋಗಿ ನೋಡ್ತೀನಿ, ಫಸ್ಟ್ ಟೈಮ್ ಅವ್ನು ಹೋಗ್ತಿದ್ರು ಮಾಡ್ತಿದ್ದ ಆಕ್ಟಿವಿಟೀಸಲ್ಲಿ.
ಹ್ಞೂ.
ನೋಡಲ್ಲಪ್ಪ, ಅವ್ನು ಫಸ್ಟ್ ಗಾಡಿ ಎಲ್ಲಿದೆ? ನಮ್ಮ ಗಾಡಿ ಅಲ್ಲಿದೆಯಾ? ಹೆಂಗ್ ಮಾಡ್ದೆ ಅಮ್ಮ ನೀನು ಮಡಿಕೆ? ಹಾಂ, ಕವರದ್ದು
ಏ ಅದು ಬಟ್ಟೆ ಹೊಸದು.
ಸ್ಕೂಲ್. ಸೊ ಚಲೋ, ಮನೆಗೆ ಹೋಗ್ತಾ ಇದ್ದೀವಿ. ಹೆಂಗ್ ಬಂದು ಹೆಂಗ್ ಹೋಗ್ತಾ ಇದೀವಿ ಗೊತ್ತಾ ಮನೆಗೆ? ಓ ಗಾಡ್, ಎಲ್ಲಿದ್ದಾರೆ ಮಕ್ಕಳೇ ಇಲ್ಲ. ಮಕ್ಕಳದವ್ರು ಎಷ್ಟೊಂದು ಅಂತ ಹೇಳ್ತೀಯ.
ಎಲ್ಲ ಹೋದ್ರು. ಓಯ್, ಹೌದು, ಇವರು
ಟ್ವೆಲ್ ತರ್ಟಿಗೆ ಅಂತ ಹೇಳಿಲ್ಲ ಅವಳು. ಬಿಡೋ, ಕರ್ಕೊಂಡು ಹೋಗ್ತಿದ್ರೆ ಕರ್ಕೊಂಡು ಹೋಗಿ ಅಂತ.
ಎಲ್ಲ ಹೋದ್ರು. ಎಲ್ಲ ಹೋದ್ರು.
ಸೊ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಹಾಗೆ ಇದು ಒಂದು ಹೂ ಅರಳಿತ್ತು. ಬೆಳಗ್ಗೆ ನೋಡಿದಾಗ ಏನೂ ಕಾಣಿರಲಿಲ್ಲ. ಸೊ ಇದೊಂದು ಸ್ವಲ್ಪ video ತೊಗೊಂಡೆ. ಹಾಗೆ ನಾನೊಂದು ಸ್ವಲ್ಪ ರೀಲ್ಸ್ ಮಾಡಿದೆ, YouTube ಶಾರ್ಟ್ಸ್ video ಮಾಡಿದೆ. ಸೊ ಅದನ್ನು ಸ್ವಲ್ಪ ಹಾಕೋಣ ಅಂತ ಅನಿಸ್ತು ಬ್ಲಾಗಲ್ಲಿ. ಯಾಕೆಂದರೆ ನಾನು ಶಾರ್ಟ್ಸ್ ಮಾಡ್ತಿದ್ದೀನಿ ಅಂತ ಬ್ಲಾಗ್ದವ್ರಿಗೆ ಗೊತ್ತಾಗಬೇಕು, ಬ್ಲಾಗ್ ನೋಡಿದವ್ರಿಗೆ ಶಾರ್ಟ್ಸು ನೋಡ್ತಾಯಿದ್ದೀನಿ ಅಂತ ಗೊತ್ತಾಗಬೇಕು. ಸೊ ಅದಕ್ಕೋಸ್ಕರ ಇದರಲ್ಲಿ ಇದನ್ನು ಹಾಕಿದ್ದೀನಿ. ನಾನು ಜಾಸ್ತಿ ನನ್ನ ಬ್ಲಾಗ್ಸ್ಗಿನ್ನ ಶಾರ್ಟ್ಸ್ ವೀಡಿಯೋನೇ ತುಂಬ ರನ್ ಆಗ್ತಿರುತ್ತೆ. ಸೊ ಪ್ಲೀಸ್ ಎಲ್ಲರೂ ನನ್ನ ಬ್ಲಾಗ್ ಕೂಡ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾಯಿರ್ತೀನಿ. ಯಾಕೆಂದ್ರೆ ಟೂ ಬೇಬಿ kids ದು family ಮೇಂಟೈನ್ ಮಾಡ್ಕೊಂಡು ಹೇಗೆ ಅಂತ ಹೇಳಿ.
ಅಲ್ಲಿ ಆಡ್ತಿದಾರೆ ತಾನೇ ಅವರು? ಹಾಂ, ಇಲ್ಲೇ ಆಡು. ಬಾಲ್ ಹೊಡೆಯುತ್ತದೆ ವಿಕ ನೋಡು, ಗ್ಯಾರಂಟಿ ನೋಡು.
ದೈವಿಕ್ ಸಾಯಂಕಾಲ ಆಯಿತು. ಏನು ಮತ್ತೆ? ಹೌದು, ಇದೆ ತೆಗಿ. ಹಾಂ, ಅದು ತೆಗಿ. ದೈ ದೈ ಕೊಡಿಯುತ್ತೆ ದೈವಿಕ್ ಬಾ. ಮತ್ತೆ ಹೊಡೆಯುತ್ತೆ, ಅವ್ರು ಆಟ ಆಡ್ತಿದ್ರು ತಾನೆ. ಗಿಡ ನೋಡಿ, ಸಾಯಂಕಾಲ ಆಗಿದೆ. ಅಲ್ಲಿ ಟೈಮ್ ಆಗಿದೆ, ಈವ್ನಿಂಗ್ ಆಗಿದೆ. ಬಾ ದೈವಿಕ್, ಚಲೋ ಹೋಗೋಣ. ದೈವಿಕ್ ಬಾ, ಇಲ್ಲೇ ಒಳಗಡೆ ಆಡ್ಬಾ. ಬಾಯ್ ಮತ್ತೆ ಬಿತ್ತು ನೋಡಲ್ಲಿ ಬಾಟ್ಲು. ಬಾ ಬೇಗ. ಬ್ಯಾಡ, ಅಲ್ಲಿ ಬ್ಯಾಟ್ ಬಾಲ್ ಆಡ್ತಿದ್ದಾರೆ. ಬಾ ದೈವಿಕೋ. ಬಡಿತಂದ್ರೆ ನಿಜವಾಗ್ಲೂ ಹೇಳ್ತೀನಿ ನಾನು, ಬಡಿತಂದ್ರೆ ನಿಜವಾಗ್ಲೂ ಹೊಡಿತೀನಿ ನಾನು ನಿನ್ಗೆ ಹೇಳ್ತೀನಿ ನೋಡು. ಬಡಿಯುತ್ತ ಬಾ ಅಂತ ಹೇಳ್ತಿದ್ದೆ ನಾನು. ಅಲ್ಲಿ ಬ್ಯಾಟ್ ಬಾಲ್ ಆಡ್ತಿದ್ದಾರೆ ನೋಡು ದೈವಿಕ್, ಅವ್ರು ಬ್ಯಾಟ್ ಬಾಲ್ ಆಡ್ತಿದ್ದಾರೆ. ಬಾ ದೈವಿಕ. ಇವ ನೋಡಿ, ಇವ ನೋಡಿ ಗೈಸ್, ಇವ ನೋಡಿ ಕಾಣಿಸ್ತಿದ್ದಾನ ಇವನು. ಸೊ ನೋಡಿ, ಬಾ ದೈವಿಕ್, ಬಾ ಬೇಗ ಬೇಗ ಬಾ, ಒಳಗಡೆ ಬಾ, ಒಳಗಡೆ ಆಡ್ಬಾ ದೈವಿಕ್, ನನಗೆ ಕೋಪ ತರಿಸ್ಬೇಡ. ಬಾ ಬೇಗ ಒಳಗಡೆ ಬಾ, ಫಾಸ್ಟ್. ಸಾಯಂಕಾಲ ಅಂದರೆ ಇಷ್ಟೊತ್ತಿನಲ್ಲಿ ಆಡ್ತಾನೆ, ಸ್ವಲ್ಪ ಹೊತ್ತಾದ್ಮೇಲೆ ಅಭ್ಯಾಸ ಮಾಡ್ತಾನೆ. ಇವಾಗ ಹಿಂದೆ ತಗೋ, ಹಿಂದೆ ತಗೋ, ಹಿಂದೆ ತಗೋ, ಸೈಕಲ್ ಹಿಂದೆ ತಗೋ, ತಗೋ ಹಿಂದೆ ತಗೋ ಇನ್ನೊಂಚೂರು. ಹಾಂ ಬಾ ಈಗ, ಬಾ ಬೇಗ, ಇಲ್ಲೇ ಆಡು ಅಷ್ಟೇ. ಅಲ್ಲಿ ಬಾಲ್ ಬೀಳುತ್ತಂತ ಹೇಳ್ತಿಲ್ವ ನಿಂಗೆ, ಬೈತಾರಲ್ಲಿ ಅಜ್ಜ ಹೇಳಿದ ಮಾತು. ಇಲ್ಲೇ ಆಡ್ತಿದ್ರೆ ಆಡು, ಇಲ್ಲಾರು ಹೋಮ್ವರ್ಕ್ ಮಾಡ್ಬಾ, ಬಾ ಅಭ್ಯಾಸ ಮಾಡ್ಬಾ, ಮತ್ತೆ ಇಲ್ಲೇ ಆಡು. ಚಲೋ ನಾನು ಹೋಗ್ತೀನಪ್ಪ. ಚಲೋ ಹೋಗೋಣ. ಹಾಲು ಬಿಸಿ ಮಾಡಿ ಹಾಲು ಕೊಡ್ತೀನಂತೆ ಅವನಿಗೆ.
ಗಾಯ್ಸ್, ಇವತ್ತು ದೈವಿಕನ್ ಸ್ಕೂಲಲ್ಲಿ ಮಡಿಕೆ activities ಇತ್ತು. ಸೊ ಮಡಿಕೆ ಆ್ಯಕ್ಟಿವಿಟೀಸಲ್ಲಿ ದೈವಿಕು ಫಸ್ಟ್ ಪಾರ್ಟಿಸಿಪೇಟ್ ಮಾಡಿದ್ದಾನೆ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಅವನು ಅವನ ಜೊತೆ ಪೇರೆಂಟ್ ಯಾರಾದರೂ ಒಬ್ರು ಮಾಡಬೇಕು ಅಂತ ಹೇಳಿದರು. Because parents ಮಾಡಿದ್ರು ಮಾಡಿದ್ರು, ಇಲ್ಲಾಂದ್ರೆ ಇಲ್ಲ ಆ್ಯಕ್ಟಿವಿಟೀಸಲ್ಲಿ.
ಸೊ ಪೇರೆಂಟ್ಸ್ ಯಾರಾದರೂ ಒಬ್ಬರು ಮಾಡಿ ಅಂತ ಹೇಳಿದರು. Because ನಾನು ಹೇಳಿದೆ ನನ್ನ ಹಸ್ಬೆಂಡ್ಗೆ, ಈ ನನ್ನ ಹಸ್ಬೆಂಡ್ ಫಸ್ಟ್ ಮಾಡು ಮಾಡು ಅಂದರು. ಅವರು ಒಂದು ಟೆನ್ ಡೇಸ್ ಬಿಫೋರೇ ನನಗೆ ಇದು ಕೊಟ್ಟಿದ್ದರು, ಏನದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು. ಇವರು ಅಂದರು ನೀನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತಂದರೆ ನಾನು ನಿದ್ದೆ ಮಾಡಲ್ಲ, ಸೊ ನಾನು ಅದು ನಿನಗೆ ಇದು ಮಾಡ್ತೀನಿ ಅಂತಂದರು, ಸಪೋರ್ಟ್ ಮಾಡ್ತೀನಿ ಅಂದರು. ನನಗಾದರೆ ಅದ್ರ ಬಗ್ಗೆ ಏನೂ ನಿಜವಾಗ್ಲೂ ಗೊತ್ತಿಲ್ಲ. ಫಸ್ಟ್ ಟೈಮು, ಫಸ್ಟ್ ಮಗುಗೆ ನಾನು ಅಡ್ಮಿಷನ್ ಮಾಡಿಸಿರೋದು. ಸೊ ಏನೋ ಒಂದು ಖುಷಿ ಅನ್ನಿಸ್ತು. ನಾನೇನಂದರೆ ಇಲ್ಲ, ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ಗೆ ನಾನು ಹೋಗೋದಿಲ್ಲ, ಫಸ್ಟ್ ನಾನು ನೋಡ್ತೀನಿ ಹೇಗೆ ಮಾಡ್ತಾರೆ ಹೇಗಿಲ್ಲ ಅಂತ, ನೆಕ್ಸ್ಟ್ ಆ್ಯಕ್ಟಿವಿಟೀಸಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ನನ್ನ ಹಸ್ಬೆಂಡ್ ಓಕೆ ಓಕೆ ಅಂತ ಹೇಳಿದರು. ಆಮೇಲೆ ಇವತ್ತು ಕೂಡ ಹೋಗಿದ್ದೆ. ಏನು ಎಲ್ಲಿ ನಾನು ದೈವಿಕ್ ಮಾಡಿದ್ದು ಅಂತ ಫಸ್ಟಿಗೆ ಇದೆ ನೋಡಿ, ಅದೇ ದೈವಿಕ್ ಮಾಡಿದ್ದು ಅಂತ. ತುಂಬ ಚೆನ್ನಾಗಿ ಮಾಡಿದ್ದ. ಸೊ ತುಂಬ ಖುಷಿ ಕೂಡ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಮಂಡೆಯಿಂದ ಅವನದು ಡ್ರೆಸ್ ಕೋಡ್ ಇದೆ. ಡ್ರೆಸ್ ನಾನು ಅದನ್ನು ಕೂಡ ಬ್ಲಾಗ್ ಮಾಡಿ ಹಾಕ್ತೀನಿ. ನನ್ನ ಕ್ಯೂರಿಯಾಸಿಟಿ ಇದೆ ಅವನು ನಾನು ಸ್ಕೂಲ್ ಡ್ರೆಸ್ ಮೇಲೆ ನೋಡಬೇಕು ಅಂತ ಹೇಳಿ. ಸೊ ಸ್ಕೂಲ್ ಡ್ರೆಸ್ ಮೇಲೆ ಯಾವ ರೀತಿ ಕಾಣ್ತಾನೆ ಯಾವ ರೀತಿ ಇಲ್ಲ ಅಂತ ನೋಡಬೇಕು. ಸೊ ನಾನಿವಾಗ ಹಾಲು ಕಾಯಿಸೋಕೆ ಬೇರೆ ಇಟ್ಟಿದ್ದೀನಿ. ಆ ಹಾಲು ಕಾದಿಂದ ಪಾಪುಗೆ ಹಾಲು ಕೊಡಬೇಕು, ಆಮೇಲೆ ದೈವಿಕಗೂ ಹಾಲು ಕೊಡಬೇಕು. ಆ್ಯಂಡ್ ಇವತ್ತು ಸ್ವಲ್ಪ ಕೆಲಸ ಇತ್ತು ಪಾಪ ನಮ್ಮ ಹಸ್ಬೆಂಡ್ಗೆ. ಅವರು ಕೂಡ ನಿದ್ದೆ ಯಾಕೋ ಗೊತ್ತಿಲ್ಲ, ಒಂದು ವೀಕಿಂದ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಸೊ ಇಷ್ಟೆಲ್ಲ ಇತ್ತು ಇವತ್ತು. ಅಯ್ಯೋ ನನಗಂತೂ ತುಂಬ ತಲೆನೋವು ಬಂದುಬಿಟ್ಟೈತೆ. ದಿನ ಬೆಳಗ್ಗೆ ಬೇಗ ಎದ್ದು ಎದ್ದು ಎದ್ದೇಳೋಕ್ಕೇನು ಬೇಜಾರಿಲ್ಲ, ಬಟ್ ದೈವಿಕ್ ಮಲಗ್ತಾನೆ, ಪಾಪುನ ಎದ್ದೇಳೋದು, ಪಾಪು ನಾವು ನಾನು ಎದ್ದೇಳೋ ಮುಂಚೆನೇ ಎದ್ದು ಬಿಡ್ತಾನೆ, ಅದೇ ಒಂದು ಬೇಜಾರು. ಯಾರಾದರೂ ಒಬ್ರು ಕರ್ಕೊಳ್ಬೇಕು, ಹೋಗಲಿ ಪಾಪ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ನಿದ್ದೆ ಆಗಲ್ಲ, ನಾನು ಒಬ್ಬಳೇ ಎದ್ದು ಮಾಡೋಣಂದ್ರೆ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾರಾದರೂ ಒಬ್ರು ಎದ್ದು ಹಿಡ್ಕೊಳ್ಳೇಬೇಕು, ಮಾಡಲೇಬೇಕು. ನನ್ನ ಜೊತೆ ಅವ್ರದ್ದು ನಿದ್ದೆಗೆಡುತ್ತೆ. ನಾನು ಮನೇಲಿ ಇರ್ತೀನ, ಕಾನ್ಸಂಟ್ರೇಷನ್ ಏನು ಫೋನ್ ಹತ್ರ ಟಿ ವಿ ಹತ್ರ ಗಮನ ಕೊಟ್ಕೊಂಡು ಮನೆ ಮೇಂಟೈನ್ ಮಾಡ್ತೀನಿ. ಬಟ್ ನಾನು ನಿಜವಾಗ್ಲೂ ನನ್ನ ಹಸ್ಬೆಂಡ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ದಿನಾ ಬೆಳಗ್ಗೆ ಮೂರು ಎರಡು ಗಂಟೆ ಆಗುತ್ತಾ ಬರೋಷ್ಟ್ರಿಗೆ ಮನೆಗೆ, ಮೂರು ಗಂಟೆ ಆಗುತ್ತಾ ಮಲಗೋಷ್ಟ್ರಿಗೆ ಮೂರುವರೆ ನಾಲ್ಕು ಗಂಟೆ ಆಗುತ್ತೆ, ತಿರ್ಗಾ ಆರೂವರೆ ಏಳು ಗಂಟೆಗೆ ಎದ್ದೇಳ್ತಾರೆ. ಹನ್ನೆರಡು ಗಂಟೆ ಮಟ್ಟ ನಿದ್ದೆ ಆಗಲ್ಲ. ನಂದೆಲ್ಲ ಕೆಲಸ ಮುಗಿಯೋ ಗಂಟನ ಪಾಪುಗೆ ಹಿಡ್ಕೋಬೇಕು. ಹನ್ನೆರಡು ಗಂಟೆ ಮೇಲೆ ಮತ್ತೆ ಹನ್ನೆರಡುವರೆಗೆ ಮತ್ತೆ ದೈವಿಕನ ಕರ್ಕೊಂಬರ್ಬೇಕು. ಸೊ ಇಷ್ಟೆಲ್ಲ ಅವ್ರಿಗೆ ತುಂಬ ಸ್ಟ್ರಗಲ್ ಆಗ್ತಿದೆ ನಿಜ. ನಿಜವಾಗ್ಲೂ ಅವ್ರ ಪಾಪ ಅವ್ರಿಗೆ ನಿದ್ದೆನೇ ಇಲ್ಲ. ನಾನೇ ಇನ್ನೂ ಜಗಳ ಮಾಡ್ತೀನಿ, ಕಾಂಪ್ಲಿಮೆಂಟ್ ಮಾಡ್ಕೊತೀನಿ, ಏನೋ ಗೊತ್ತಿಲ್ಲ ಅವ್ರಿಗೆ. ಪೇಷನ್ಸ್ ತುಂಬಾ ಇದೆ ನನ್ನ ಇದಕ್ಕೆ, ಏನೋ ಗೊತ್ತಿಲ್ಲ, ತುಂಬಾ ನಿದ್ದೆ ಕಡಿಮೆ ಆಗ್ತಿದೆ ಅವರಿಗೆ. ನಿದ್ದೆ ಮನುಷ್ಯನಿಗೆ ನಿದ್ದೆ ಚೆನ್ನಾಗಾದರೆ ಅಲ್ವಾ ಕೆಲಸ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ. ಅವ್ರಿಗೆ ನಿದ್ದೆ ಆಗ್ತಿಲ್ಲ, ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿಲ್ಲ. ತುಂಬಾ ಕಷ್ಟ ಅಂದರೆ ತುಂಬಾ ಕಷ್ಟ ಆಗ್ತಿದೆ. ಹೇಗೆ ಹೋಗುತ್ತೆ ಲೈಫ್ ಗೊತ್ತಿಲ್ಲ, ಬಟ್ ನೋಡೋಣ. ತುಂಬ ಕಷ್ಟಪಡ್ತಿದ್ದಾರೆ, ಯಾವುದೋ ಒಂದು ವಿಷಯಕ್ಕೆ ಕಷ್ಟಪಡಲಿ, ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ. ಅವ್ರು ಇವತ್ತು ಕಷ್ಟಪಟ್ಟರೆ ಮುಂದೆ ಫ್ಯೂಚರಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತ ನನ್ನ ಅನಿಸಿಕೆ. ಸೊ ಓಕೆ, ಏನೋ ಹೇಳ್ತಾ ಇದ್ದೀನಿ ಕತೆ ಅಂತ ಅನ್ಕೋಬೇಡಿ.
ಇದು ಈವ್ನಿಂಗ್ vlog ನೋಡಿ. ದೈವಿಕ್ ನೋಡಲ್ಲಿ, ಹಾಯ್ ದೈವಿಕ್, ಹಾಯ್ ಮಾಡು, ಹಾಯ್ ಅಂತಿದ್ದಾನೆ. ಸೊ ಓಕೆ, ಪಾಪುನಿ ಎದ್ದ, ಅವನು ತುಂಬಾ ಅಳ್ತಾ ಇದ್ದಾನೆ. ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಅಲ್ಲಿ ಅದ್ದ ತರಿಸ್ತೇನೆ ನೀನು ನಿಂದು ಅಮ್ಮಕ್ಕೋ ಅಮ್ಮಕ್ಕೋ. ಸೊ ಚಲೋ ಎದ್ದ ಅವನು. ನಡಿ. ಅದು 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 ಚಲೋ.
ಸೊ ದೈವಿಕ್ಕು ಹೊರಗಡೆ ಸೈಕಲ್ ತೊಗೊಂಡು ಆಟ ಆಡ್ತಾ ಇದ್ದ. ಅಲ್ಲಿ ಅಕ್ಕಪಕ್ಕ ಹುಡುಗರು ಕೂಡ ಮ್ಯಾಚ್ ಆಡ್ತಾಯಿದ್ರು. ಸೊ ಅದನ್ನಾದ ನಂತರ ಹಾಲು ಬಿಸಿ ಮಾಡೋಕೆ ಇಡ್ತಾಯಿದ್ದೆ, ಹಾಲು ಬಿಸಿ ಆಗಲಿ ಅಂತ ಹೇಳಿ. ಯಾಕೆಂದರೆ ಪಾಪು ಮತ್ತು ದೈವಿಕ್ ಇಬ್ಬರೂ ಹಾಲು ಕುಡಿತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಹಾಲು ಬಿಸಿ ಮಾಡ್ತಾಯಿದ್ದೆ. ಇನ್ನೇನು ನನಗಂತೂ ಕಾಫಿ ತುಂಬಾ ಇಷ್ಟ. ಸೊ ನಾನು ಕಾಫಿ ರೆಡಿ ಮಾಡ್ಕೊತಾ ಇದ್ದೆ, ದೈವಿಕ್ ಪಾಪುಗೆ ಹಾಲು ಬಿಸಿ ಮಾಡಿ ಕೊಡ್ತಾಯಿದ್ದೆ. ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬಾ ಹಾನೆಸ್ಟಾಗಿ ಹಾನೆಸ್ಟಾಗಿ video ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ video ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಮಗ ಹೇಗೆ ನೋಡ್ತಾ ಇದ್ದಾನೆ ನೋಡಿ, ಅಡ್ವರ್ಟೈಸ್ಮೆಂಟ್ ಬಂದರೆ ದೈವಿಕ್ ಅದ್ವಿತು. ಸೊ ಅದ್ವಿತನ ಸ್ವಲ್ಪ ಲೈಟಾಗಿ ಕ್ಯಾಪ್ಚರ್ ಮಾಡಿದೆ, ಪಾಪ ಅದೇ ಮಲಿಕೊಂಡು ಎದ್ದಿದ್ದವನು. ಸೊ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅವನಿಗೆ. ಅದು ಸ್ಟಾರ್ಟಿಂಗ್ ಟಿ ವಿ ಆನ್ ಮಾಡಿದ ತಕ್ಷಣ ಈ ಥರ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಸೊ ಈ ಥರ ನೋಡಲಿ ಅಂತ ಹೇಳಿ ನಾನು ಅದನ್ನೇ ಹಾಕಿದ್ದೆ. ಟಿ ವಿ ಆನ್ ಮಾಡಿದ ತಕ್ಷಣ ಅದೇ ಬರ್ತಾಯಿತ್ತು. ಅವನು ಕೂಡ ಸೈಲೆಂಟಾಗಿದ್ದ. ಸೊ ಅದು ಅವನು ಸೈಲೆಂಟಾಗಿರೋದನ್ನು ನೋಡೇ ನಾನು ಹಾಲು ಬಿಸಿ ಮಾಡಿ ದೈವಿಕ ರೆಡಿ ಮಾಡಿಕೊಡೋಷ್ಟೊತ್ತಿಗೆ ನಾನು ನಾನು ಕಾಫಿ ಮಾಡೋಷ್ಟೊತ್ತಿಗೆ ಪೇಷನ್ಸಿಂದ ಕೂತ್ಕೊಂಡಿದ್ದ. ಯಾಕೆಂದರೆ ತುಂಬಾ ಪೇಷನ್ಸು ಇಂಪಾರ್ಟೆಂಟ್ ಮಕ್ಕಳಿಗೆ. ಸೊ ದೈವಿಕ ಹಾಲು ಕೊಟ್ಟು ನಾನು ಕಾಫಿ ತೊಗೊಂಡು ರೆಡಿ ಮಾಡ್ತಾಯಿದ್ದೆ. ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತಾಗೋದಿಲ್ಲ. ಯಾಕೆಂದರೆ ಯಾವ ಟೈಮಲ್ಲಿ ಮೂಡ್ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಒಂದೊಂದು ಟೈಮಲ್ಲಿ ತಾಯಿದು ಮೂಡ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಮಕ್ಕಳದ್ದು ಮೂಡ್ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತಂತೂ ನಮ್ಮ ಮಕ್ಕಳು ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ರು ನನಗೆ. ಏನೇ ಮಾಡೋಕ್ಕಾಗಲ್ಲ, ಇನ್ನು ಮನೇಲಿ ಯಾರಾದರೂ ಒಬ್ರು ಇರಲೇಬೇಕು ಅಂತ ಅನ್ನೋಷ್ಟೊತ್ತಿಗೆ ನಾವೇ ಇದ್ದೀವಿ ಅನ್ನೋದೇ ಅವ್ರಿಗೆ ಧೈರ್ಯ. ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ video ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಶಾರ್ಟ್ಸ್ ವೀಡಿಯೋಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಹಾಗೆಯೇ ಬ್ಲಾಗು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಹಾಗೆ ನನ್ನ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you all, bye.
Daivik ಬಾ.